ಹಾಯ್ ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ ರಚ್ಚಿ ಯೂಟ್ಯೂಬ್ ಚಾನಲ್. ಸಿನಿಮಾ ಮಾಡುವಾಗ, ಸಿನಿಮಾ ನೋಡುವಾಗ ಈ ಎರಡು ಪ್ರಾಸೆಸ್ಸಲ್ಲಿ ಗಮನ ಅನ್ನೋದು ತುಂಬ ಮುಖ್ಯ. ಸಿನಿಮಾ ನೋಡುವಾಗ ಆಲ್ಮೋಸ್ಟ್ ಆಡಿಯನ್ಸ್ ಎಲ್ಲರೂ ಗಮನ ಇಟ್ಟು ನೋಡ್ತಾರೆ. ಅದೇ ರೀತಿ ಸಿನಿಮಾ ಮಾಡುವಾಗ ಕೆಲವರು ಗಮನ ಕೊಟ್ಟು ಮಾಡ್ತಾರೆ. ಆದರೆ ಕೆಲವೊಬ್ಬರು ಕೇಳಬೇಕು ಅವ್ರನ್ನ. ಫಾರ್ ರಿಜಿಸ್ಟ್ರೇಷನ್ ಇದು ಪೃಥ್ವಿ ಅಂಬಾರ್ ಹಾಗೂ ಮಿಲನಾ ನಾಗರಾಜ್ ಅವರು ಲೀಡಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅಶು ಆ್ಯಂಡ್ ಅನ್ವಿ ಸಿನಿಮಾದ ಮುಖ್ಯ ಪಾತ್ರಗಳು. ಡಿವೋರ್ಸ್ಗೆ ಅಪ್ಲೈ ಮಾಡಿರ್ತಾರೆ. ರವಿಶಂಕರ್ ಅವರು ಲಾಯರ್ ಪಾತ್ರ ಮಾಡಿದ್ದಾರೆ. ಹೀರೋ ಹೀರೋಯಿನ್ ಯಾಕೆ ಡಿವೋರ್ಸ್ಗೆ ಬಂದಿದ್ದಾರೆ ಅಂತ ಆ ಲಾಯರ್ಗೆ ಒಂದು ಕತೆ ಹೇಳೋದೇ ಈ ಸಿನಿಮಾದ ಕತೆ. ಕೊನೆಗೆ ಡಿವೋರ್ಸ್ ಆಯಿತಾ ಇಲ್ವಾ ಅನ್ನೋದನ್ನು ನೀವು ಸಿನಿಮಾ ನೋಡೇ ತಿಳ್ಕೊಬೇಕು. ಸಿನಿಮಾದಲ್ಲಿ ಇಷ್ಟ ಆಗಿದ್ದು ತಬ್ಲಾ ನಾಣಿ ಅವರ ಹಾಕಿದ ಟೀ ಶರ್ಟ್ಗಳು, ಅವರ ಸಣ್ಣ ಪುಟ್ಟ ಕಾಮಿಡಿ, ಅವರ ಬಾಡಿ ಲ್ಯಾಂಗ್ವೇಜ್ ಇದೆಲ್ಲ ಹಿಡಿಸ್ತು ಆ್ಯಂಡ್ ನಗು ಕೂಡ ಬರಿಸ್ತು. ಸ್ಪೆಷಲಿ ಆ ಟೀ ಶರ್ಟ್ಗಳು ಅಟೆನ್ಷನ್ ತಗೊಂಡು ಆ ಸಿಚುಯೇಷನ್ಸ್ ತಕ್ಕಂತೆ ಇದ್ವು. ಆ ಟೀ ಶರ್ಟ್ಗಳು ಇನ್ನೂ ನೆಕ್ಸ್ಟ್ ಪರ್ಫಾರ್ಮೆನ್ಸ್ ಇಡೀ ಸಿನಿಮಾದಲ್ಲಿ ತುಂಬ ಒಳ್ಳೆ ಆರ್ಟಿಸ್ಟ್ಗಳಿದ್ದಾರೆ. ಆದರೆ ಯಾರ ಪಾತ್ರಕ್ಕೂ ಸ್ಕೋಪ್ ಇರದೇ ಇದ್ದರೂ ಕೂಡ ಪರ್ಫಾರ್ಮೆನ್ಸ್ ಮಾಡಿದಾರಲ್ಲ, ಅದು ತುಂಬ ಇಷ್ಟ ಆಯಿತು. ಇಷ್ಟು ಫಾರ್ ರಿಜಿಸ್ಟ್ರೇಷನ್ ಮೂವಿಯ ನನ್ನ ರಿವ್ಯೂ ಆಗಿತ್ತು. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗನೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ.